ಹಲೋ.
ಹಲೋ,
ಹೇಳಿ.
ಯಾರೋ ಫೋನ್ ಮಾಡಿದ್ರಲ್ಲ, ಅದಕ್ಕೆ ನಾವು ಮಾಡುದು.
ನೆನ್ನೆ ಬಂದು ಬ್ರಾ ಎಲ್ಲ ಕಿತ್ತಾಕ್ ಹೋಗಿದ್ಯಲ್ಲ, ನಿನ್ಗೆ ಬಂದು ಕೊಡಿಸ್ಬೇಕು ಅಂತ ಏನು ಗೊತ್ತಾಗಲ್ವ ನಿಂಗೆ?
ರಾನಾ?
ಹ್ಞೂ.
ನಾವು ಇರ್ಲಿಲ್ಲ, ಕ- ಇದು ತುಂಬ ಬೆಂಗ್ಳೂರು ಬೆಂಗಳೂರಿಗೆ ಹೋಗಿದ್ದು.
ಹ್ಞೂ, ಬೆಂಗಳೂರಿಗೆ ಬಂದಾಗ ಡ್ಯಾನ್ಸ್ ಆಡಕ್ಕೆ ಬಂದಿದ್ದಲ್ಲ ಕ್ಲಬ್ಗೆ.
ಕ್ಲಬ್ ಇಲ್ಲ ಇಲ್ಲ, ಹೇಳಿ, ಯಾವ್ದೋ ರಾಂಗ್ ನಂಬರಿಗೆ ಮಾಡ್ತೀರಾ?
ಹ್ಞೂ, ರೈಟ್ ನಂಬರ್ಗೆ ಮಾಡಿದ್ದೀನಿ.
ಯಾ- ಇಲ್ಲ ಇಲ್ಲ, ಯಾವ್ದೋ ರಾಂಗ್ ನಂಬರ್. ನಮ್ದು ಇದು ಆ, Ballapura Narasimharaj.
Ballapura, B N Narasimharaju, late Narasiyappa, Tumakuru taluk, Tumakuru ಜಿಲ್ಲೆ.
ಓ. ಹ್ಮ್ ರಾಂಗ್ ನಂಬರಿಗೆ ಮಾಡಿದ್ರು.
ಹಾಂ, ಬಟ್ಟೆ ಕೊಡಿಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಟಲೆ ಅಂಡರ್ವೇರ್ ನಮ್ಮನೆಗೆ ಇಕ್ಕೊಂಡು ಕಳಿಸಿದ್ದೀನಿ. ಹಾಂ, ದೇವಸ್ಥಾನಗಳಿಗೆ ಹೋದಾಗ ನಿಂಗೆ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸ್.
ಯಪ್ಪ, ತಾಯಿನ ಹಾಕಿ ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ, ತಾಯಿನ ಹಾಕಿ.
ಆ ತಗೊಂಡ್ ನಮ್ಮಮ್ಮ ಮಾತಾಡೋದು ನೋಡಿ, ತಗೊಂಬ ಜಯಮ್ಮ ಬೈ ಮಾತಾಡು.
ಹಲೋ.
ಹಲೋ.
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ್ನ, ನನ್ನ ಮಗಳ, ನನ್ನ ಮಗಳಲ್ವ ಯಮ್ಮ?
ನಿಮ್ಮ ಮಗ ಯಾರ ಮಗ? ಯಾರ್ ನಿಮ್ಮ ಮಗ?
ನನ್ನ ಮಗಳು, ನನ್ನ ಮಗಳು.
ಏಯ್, ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾ ಯಾವ ಸಿಕ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ಕೆ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಗೂಜು ಅಲ್ಲ, ನೀನ್ ಅಪ್ಪ ಅಮ್ಮ ಹುಟ್ಟಿದ್ಯಾ ನೀನು?
ಅಯ್ಯೋ, ಅಲ್ಲ ನೀ ನೀ.
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ ಯಾಕೆ? ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಹುಡುಗ ಮಾತಾಡೋ ನೋಡಿ, ಅವರೆಲ್ಲ ಒಂದೇ ಗುಂಪೇನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಸುಮ್ಮನೆ ಉಣ್ತಾ ಇದ್ದೀನಿ ನಿಮ್ಮ
ಆ ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ಅನ್ನ ತಿನ್ನಲ್ವ ನೀವು?
ನಾನು ಹೇಳು, ನನ್ನ ಮ್ಯಾಲ ನಿನ್ ಪ್ರೀತಿ ಇಲ್ವಾ?
ಹ್ಮ್.
ಅಲ್ಲ, ನನ್ನ ಮ್ಯಾಲ ನಾನು ಕೇಳು ಅಮ್ಮ, ನನ್ನ ನನ್ನ ಮಗಳು ಲವ್ ಮಾಡ್ತೀಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನಿಮ್ಮ ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಥೂ, ಹೋಗು ನೀವು ಅಮ್ಮನ್ನ ಹಾಕಿ.
ಹಾಂ, ಇನ್ಯಾರು ಮಾಡಿ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾಂ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ ಕಣ್ ನಮ್ಮ ಅಮ್ಮನ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನು ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಆಡಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮ ಅಮ್ಮ ಆದ್ರೇನು?
ಹ್ಞೂ, ಲೇ ಗೊಜ್ಜು ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ಎಲ್ಲ ತೆಗೆದು ಬಿಡ್ತೀರಾ ನೀವು.